ಖಂಡಿತ ಅನ್ಕೊಂಡಿರ್ಲಿಲ್ಲ, ಯಾಕಂದರೆ ತುಂಬ ಅನ್ಎಕ್ಸ್ಪೆಕ್ಟೆಡ್ ಮೂಮೆಂಟ್ ಆಗಿತ್ತು ಅದು.
ಹ್ಮ್.
ಹನ್ನೊಂದನೇ ವಾರಕ್ಕೆ ಎಲಿಮಿನೇಟ್ ಆಗುವಂಥ ವ್ಯಕ್ತಿ ಆಗಿರಲಿಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಯಾಕಂದರೆ ಆಟ ಚೆನ್ನಾಗಿದ್ದಂಥ ವಾರ, ಮನೆಯವರು ಕೊಟ್ಟಂಥ ರೀಸನ್ಸ್ಗಳಿಗೆ ಉತ್ತರ ಕೊಟ್ಟಂಥ ವಾರ, ಬೌನ್ಸ್ ಬ್ಯಾಕ್ ಆದಂಥ ವಾರ.
ಹ್ಮ್. ಹ್ಮ್.
ಸೊ ಇದೆಲ್ಲ ಮಾಡಿ ಆ ವಾರನೇ ಹೊರಗಡೆ ಬರ್ತೀನಿ ಅಂದಿದ್ದು ತುಂಬ ತುಂಬ ನೋವಿದೆ.
ಹೇಗಿತ್ತು ಸರ್ ಆ ಕ್ಷಣ?
<laughs> ಬರ್ಡೇಗೆ ತುಂಬ ಭಾರವಾದ ಗಿಫ್ಟು ಅಂತ ಅನ್ನಿಸ್ತು. <laughs>
ಓಕೆ. ಅಭಿಮಾನಿಗಳಿಗೆಲ್ರಿಗೂ ಕೂಡ ನಿಮ್ಮನ್ನು ಪ್ರೀತಿ ಮಾಡುವ ಅಭಿಮಾನಿಗಳ ಸಂಖ್ಯೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಳಗೆ ಹೋದ್ಮೇಲೆ ಜಾಸ್ತಿನೇ ಆಗಿತ್ತು.
ಹ್ಮ್ ಹೌದು.
ಸೊ ಅವ್ರಿಗೆಲ್ರಿಗೂ ಕೂಡ ಒಂಥರ ನಿರಾಸೆ ಆಗಿದೆ.
ಹ್ಮ್
ಅವ್ರನ್ನ ಎಗೈನ್ ನೀವು ಬೇರೆ ರೀ- ರೀತಿಯಲ್ಲೇ ಮನರಂಜಿಸ್ಬೇಕು. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಜವಾಬ್ದಾರಿ ಹೆಚ್ಚಾಗಿದೆ.
ಹೌದು ಹೌದು.
ಆ ಅಭಿಮಾನಿಗಳಿಗೆ, ನಿಮ್ಮನ್ನ ಪ್ರೀತಿ ಮಾಡುವಂತಹ ಹೃದಯಗಳಿಗೆ ಏನು ಹೇಳ್ತೀರಾ ಅಂತ ಹೇಳಿ.
ಫಸ್ಟ್ ಆಫ್ ಆಲ್ ಅಭಿಮಾನಿಗಳಿಗೆ ನಾನು ಹೊರಗಡೆ ಬಂದ ಮೇಲೆ ಗೊತ್ತಾಗಿದ್ದು ನನಗೆ ಇಷ್ಟರ ಮಟ್ಟಿಗೆ ಸುದ್ದಿ ಆಗಿದೆ, ಇಷ್ಟರ ಮಟ್ಟಿಗೆ ಜನ ಪ್ರೀತಿಸೋಕೆ ಶುರು ಮಾಡಿದ್ದಾರೆ ಅಂತ ಹೊರಗಡೆ ಬಂದ ಮೇಲೆ ಗೊತ್ತಾಗಿದ್ದು.
ಹ್ಮ್.
ಯಾಕಂದರೆ ಯಾವ್ಯಾವ ಮೂಲೆ ಮೂಲೆಯಿಂದ, ಊರುಗಳಿಂದ ಅಭಿಮಾನಿಗಳು ಮೆಸೇಜ್ ಮಾಡ್ತಿದ್ದಿದ್ದು, ಪೋಸ್ಟ್ಗಳು ಕಳಿಸ್ತಾ ಇದ್ದಿದ್ದು, ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದಿದ್ದು, ಇವತ್ತೇನೋ ಟ್ವಿಟರಲ್ಲಿ ಏನೋ ಟ್ರೆಂಡ್ ಮಾಡ್ತಾ ಇದ್ದಾರೆ.
ಹ್ಮ್. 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 ಹ್ಮ್.
ಸೊ ಇದೆಲ್ಲ ನೋಡಿದಾಗ ನಾನು ಎಷ್ಟು ಬ್ಲೆಸ್ಡ್ ಅಂತ ನನಗೆ ಅನ್ಸೋಕೆ ಶುರುವಾಯಿತು.
ಹ್ಮ್.
ಇಷ್ಟು ಪ್ರೀತಿ, ಇಷ್ಟು ಅಭಿಮಾನ ಪಡೆಯೋದಕ್ಕೆ ತುಂಬ ಬ್ಲೆಸ್ಡ್ ಅಂತ ಅನ್ಸೋಕೆ ಶುರುವಾಯಿತು.
ಹ್ಮ್. ಹ್ಮ್.
ಆ ಎಲ್ಲ ಅಭಿಮಾನಿಗಳಿಗೆ ಹೇಳೋದು ಒಂದೇ ಒಂದು ಮಾತು, ಮುಂದಿನ ದಿನಗಳ ದಿನಗಳಲ್ಲಿ ಒಂದಷ್ಟು ಕೆಲಸಗಳನ್ನು ಅಂದ್ಕೊಂಡು ಅದನ್ನು ಮಾಡಬೇಕು ಅಂತಿದ್ದೀನಿ. ಸೊ ಆ ಎಲ್ಲ ಕೆಲಸಗಳ ಮುಖಾಂತರ ಅವ್ರನ್ನ ಮತ್ತೆ ಎಂಟರ್ಟೈನ್ ಮಾಡುವಂಥ ಒಂದಷ್ಟು ಪ್ರಯತ್ನಗಳು ನಡೀತಾ ಇದೆ.
ಹ್ಮ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.